ನಮಸ್ಕಾರ. ನಾನು ಇವತ್ತು ನೇಪಾಳದ ಕಠ್ಮಂಡುವಿನಲ್ಲಿ. ಹಿರಿಯರು ಹೇಳ್ತಾ ಇದ್ದಾರೆ, ಕೋಶ ಓದು ಇಲ್ಲ ದೇಶ ಸುತ್ತು. ಇವತ್ತು ನಾನು ನನ್ನ ಶ್ರೀಮತಿಯೊಂದಿಗೆ, ನನ್ನ ಸ್ನೇಹಿತರೊಂದಿಗೆ Nepal ಬಂದಿದ್ದೀನಿ. ನೇಪಾಳದ ಕಠ್ಮಂಡು. ಇಲ್ಲಿನ ಜನರ ವಿಶೇಷ ಏನು ಗೊತ್ತಾ? ಅತ್ಯಂತ ಚಿಕ್ಕ ದೇಶ ಇದು. Nepal ಕರೆನ್ಸಿನೇ ಬೇರೆ ಇದೆ, ನಮ್ಮ ಇಂಡಿಯಾ ಕರೆನ್ಸಿ ಇದೆ. ಆದರೆ ಇಲ್ಲಿ ಜನರ ಮೆಂಟಾಲಿಟಿ ಏನಂದ್ರೆ 80% ಮಹಿಳೆಯರ ದುಡಿಮೆಯಿಂದಲೇ ಈ ದೇಶ ನಡೆಯುತ್ತೆ. ಎರಡನೇದು, ಅತ್ಯಂತ ಬಡ ದೇಶ. ಆದರೆ ನಮ್ಮಂತಹ ದೊಡ್ಡ ದೇಶಕ್ಕೆ ಒಂದು ರಫ್ತು ಮಾಡುತ್ತೆ ಅಂದ್ರೆ ಅದು ಏನಂದ್ರೆ ವಿದ್ಯುತ್ತನ್ನು. ಈ ನೇಪಾಳದಲ್ಲಿ ಯಾವುದೇ ಆರ್ಥಿಕ ಸೋರ್ಸ್ ಇಲ್ಲ. ಹೊರಗಡೆಯಿಂದ ಬಂದಂಥ ಟೂರಿಸ್ಟ್ನರಿಂದ ಈ ದೇಶ ನಡೀತಾ ಇದೆ ಅಂತ ಹೇಳಲಿಕ್ಕೆ ನಮ್ಗೆ ಹೆಮ್ಮೆ ಅನ್ಸುತ್ತೆ. ಇಲ್ಲಿ ಭಕ್ತಿ ಜಾಸ್ತಿ. ಇನ್ನೊಂದು, ಈ ದೇಶದ ಆಹಾರ ಪದ್ಧತಿ ಏನಂದ್ರೆ ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪು. ನಾವು ಮೂಲಂಗಿ ಸೊಪ್ಪನ್ನು ಬಿಸಾಕ್ತೀವಿ, ಇಲ್ಲ, ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪನ್ನ ಪ್ರತಿ ಹಬ್ಬ ಹರಿದಿನಗಳಲ್ಲಿ ಇದನ್ನು ಬಳಸೇ ಬಳಸ್ತಾರೆ. ಅದಕ್ಕೆ ನೇಪಾಳಿಯನ್ಸು ಇವತ್ತಿನವರೆಗೂ ಕನ್ನಡಕ ಬಳಸೋದಾಗಲಿ, ಬೇಗ ಕಣ್ಣಿನ ತೊಂದರೆ ಆಗಲಿ ಅವ್ರಿಗೆ ಕಾಣಿಸಲ್ಲ. ನೇಪಾಳಿಯನ್ಸು ಆ ಮೂಲಂಗಿ ಮತ್ತು ಮೂಲಂಗಿ ಸೊಪ್ಪನ್ನು ಹೆಚ್ಚು ಬಳಸೋದ್ರಿಂದ ಕಣ್ಣಿನ ತೊಂದರೆ ಬಹಳ ಕಡಿಮೆ, ಕನ್ನಡಕಗಳು ಎಲ್ಲೂ ಹೆಚ್ಚು ಕಾಣಿಸಲ್ಲ ಅಂತ ಹೇಳ್ತೀನಿ. ಬನ್ನಿ, ಅವರ ಸಂಸ್ಕೃತಿಯಲ್ಲಿರುವ ಒಳ್ಳೆಯದನ್ನ ನಾವು ಸ್ವೀಕರಿಸೋಣ. ಈ 3 ದಿನಗಳ ಕಾಲ ನಾನು ನೇಪಾಳದಲ್ಲಿ ಇರ್ತೇನೆ. ನಮಸ್ಕಾರ.